ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಡೆಸಿರುವ ವಿಚಾರದ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆಗಳು, ವಕೀಲರು, ವೈದ್ಯರು, ಆಟೋ ಚಾಲಕರು, ರೈತ ಸಂಘಟನೆಗಳು ಧರ್ಮಸ್ಥಳ ಭಕ್ತರಿಂದ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಯಿತು. ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಪ್ರತಿಭಟನೆ ಆರಂಭವಾಯಿತು. ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಪುರುಷರು ಭಾಗಿಯಾಗಿದ್ದರು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡಲು ಪಿತೂರಿ ನಡೆಯುತ್ತಿದೆ. ವೀರೇಂದ್ರ ಹೆಗ್ಗಡೆ ಅವರ ಮಸಿ ಬಳಿಯುವ ಷಡ್ಯಂತ್ರ ನಡೆಯುತ್ತಿದೆ. ಧರ್ಮಸ್ಥಳದ ಉಳಿವಿಗಾಗಿ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಪ್ರಾಣ ಇರುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಪ್ರತಿಭಟನಾಕಾರರು ಹೇಳಿದರು.
ಇಲ್ಲಿ ಕಡೆ ಮೇನ್ ರೋಡ್ ಅಲ್ಲಿ ಇದೀನಿ, ಬನ್ನಿ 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 ಸರ್. ಇಲ್ಲಿ
ಸೌಜನ್ಯಗೆ ನ್ಯಾಯ ದೊರಕಬೇಕು, ಆ ಕಿಡಿಗೇಡಿಗಳನ್ನು ನೇಣಿಗೆ ಹಾಕಬೇಕು, ಜೊತೆಗೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವವರ ವಿರುದ್ಧವೂ ತನಿಖೆ ಆಗಬೇಕು ಅಂತ ಆಗ್ರಹಿಸಿದರು. ಮಂಡ್ಯದ ಸಂಜಯ್ ವೃತ್ತದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾಗರಿಕರು ಮಾನವ ಸರಪಳಿ ನಿರ್ಮಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾನವ ಸರಪಳಿಯಿಂದ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿ ಸಂಚಾರ ಬಂದಾಗಿತ್ತು.
SIT ನೇಮಕ ಮಾಡಿದೆ. ಆ ತನಿಖೆಗೆ ನಾವು ಸಹಕಾರ ಕೊಡಬೇಕು, ಸರ್ಕಾರಕ್ಕೆ ಸಹಕಾರ ಕೊಡಬೇಕು. ನಿಜವಾಗ್ಲೂ ಅಲ್ಲಿ ಘಟನೆ ಆಗಿ.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಜರಂಗ ಸೇನೆ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ರವರು, ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇಬೇಕು, ಅವರನ್ನ ಗಲ್ಲಿಗೇರಿಸಬೇಕು, ಅದನ್ನೇ ನೆಪವಾಗಿಟ್ಟುಕೊಂಡು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಲಾಗ್ತಿದೆ, ಆ ಮೂಲಕ ಹಿಂದೂ ಧಾರ್ಮಿಕ ಶ್ರದ್ಧೆಯನ್ನು ಹಾಳು ಮಾಡ್ತಿದ್ದಾರೆ ಅಂತ ದೂರಿದರು.
ಏನು ಕಳೆದ 2 ತಿಂಗಳಿನಿಂದ ಸಹೋದರಿ ಸೌಜನ್ಯಳ ಒಂದು ಅತ್ಯಾಚಾರ ಪ್ರಕರಣವನ್ನು ಧರ್ಮಸ್ಥಳ ಮತ್ತು ಮಂಜುನಾಥ ಸ್ವಾಮಿಗೆ ಲಿಂಕ್ ಮಾಡುವಂಥ ಕೆಲಸ ಆಗ್ತಾ ಇದೆ. ಅದರ ವಿರುದ್ಧ ಒಂದು ಬೃಹತ್ ಹೋರಾಟವನ್ನು ಇವತ್ತು ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಆಕೆ ಮೇಲೆ ಅತ್ಯಾಚಾರ ಮಾಡಿರುವಂಥ ದುರುಳರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಆಗ್ರಹವನ್ನು ಮಾಡ್ತೀವಿ. ಅದೇ ರೀತಿ ಈ ಒಂದು ಇನ್ಸಿಡೆಂಟನ್ನು ಧರ್ಮಸ್ಥಳ ಹಿಂದೂಗಳ ನಂಬಿಕೆಯ ಒಂದು ಕ್ಷೇತ್ರ, ಸುಮಾರು 1000 ಇತಿಹಾಸ ಇರುವಂಥ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಮತ್ತು ಹಲವಾರು ಜನಪರ ಯೋಜನೆಗಳನ್ನು ಮಾಡ್ತಾ ಇರುವಂಥ ವೀರೇಂದ್ರ ಹೆಗ್ಗಡೆಯವರು ಇವತ್ತು ನಮ್ಮ ರಾಜ್ಯದಲ್ಲಿ 50 ಲಕ್ಷ ಮಹಿಳೆಯರು ಇವತ್ತು ಸ್ವಾವಲಂಬಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಪರೋಕ್ಷವಾಗಿ 2 ಕೋಟಿ ಜನ ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಗ್ರಾಮೀಣ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು ಹಳ್ಳಿಗಳ ಅಭಿವೃದ್ಧಿ ಇರ್ಬೋದು, ಹಾಲು ಉತ್ಪಾದಕ ಸಂಘಕ್ಕೆ ಸಹಾಯಧನ ಇರ್ಬೋದು, ಶಾಲೆಗಳಿಗೆ ಪೀಠೋಪಕರಣ ಇರ್ಬೋದು, ಹಾಗೆ ಸಂಚಾರಿ ಆಸ್ಪತ್ರೆ ಇರ್ಬೋದು, ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಮನೆಗಳಿರ್ಬೋದು, ಹಾಗೆ 20,000 ಜನಕ್ಕೆ ಮಾಶಾಸನ ಇರ್ಬೋದು, ಇಂತಹ ನೂರಾರು ಸಾಮಾಜಿಕ ಕಾರ್ಯ ಮಾಡ್ತಾ ಇರುವಂಥ ವೀರೇಂದ್ರ ಹೆಗ್ಗಡೆಯವರನ್ನ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಹಿಂದೂ ವಿರೋಧಿಗಳು, ಇದರಿಂದ ಒಂದು ಅಂತಾರಾಷ್ಟ್ರೀಯ ಜಾಲ ಇದೆ. ಮೊದಲು ಶನಿ ಸಿಂಗ್ಲಾಪುರವನ್ನು ಟಾರ್ಗೆಟ್ ಮಾಡಿದರು, ಆಮೇಲೆ ಶಬರಿಮಲೆ ಟಾರ್ಗೆಟ್ ಮಾಡಿದರು.
ಆಮೇಲೆ ಈಶಾ ಫೌಂಡೇಶನ್ ಟಾರ್ಗೆಟ್ ಮಾಡಿದ್ರು. ದೇಶದ ಹಲವಾರು ಸಾಧು ಸಂತರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾವ ಫಂಡಿಂಗ್ ಇವತ್ತು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ, ಇದರ ತನಿಖೆಯನ್ನು ಕೇಂದ್ರ ಸರ್ಕಾರ ಮಾಡಬೇಕು. NIA ಅಡಿಯಲ್ಲಿ ಇದರ ಮೇಲೆ ಒಂದು ತನಿಖೆ ಆಗಬೇಕು.
ಪ್ರತಿಭಟನೆಯಲ್ಲಿ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ಬಸರಾಳು ಗ್ರಾಮದ ಪೆಟ್ರೋಲ್ ಬಂಕ್ನ ಬಳಿ ಆಗಸ್ಟ್ 8ರ ರಾತ್ರಿ 8ರ ವೇಳೆ ಕುರುಬ ಸಮುದಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಆಗಸ್ಟ್ 13ರಂದು ಬಸರಾಳು ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗುವುದೆಂದು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ಕೆ ಸುರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆನ್ನಟ್ಟಿ ಗ್ರಾಮದ ಕುಮಾರ್, ಶಾನಭೋಗ್ನಳ್ಳಿ ಗ್ರಾಮದ ಮಹೇಶ್ ರಸ್ತೆಯಲ್ಲಿ ನಿಂತು ಕುರುಬ ಸಮುದಾಯದ ಬಗ್ಗೆ ಅತ್ಯಂತ ಅವಾಚ್ಯ ಶಬ್ದಗಳನ್ನು ಬಳಸಿ ಮಾತನಾಡಿರುವುದು ಶಿಕ್ಷಾರ್ಹ ಅಪರಾಧ ಅಂತ ಹೇಳಿದರು. ಈ ವ್ಯಕ್ತಿಗಳು ಅವಹೇಳನಕಾರಿಯಾಗಿ ಮಾತನಾಡಿರುವುದರ ಸಂಬಂಧ ಆಗಸ್ಟ್ 9ರಂದು 500ಕ್ಕೂ ಹೆಚ್ಚು ಮಂದಿ ಬಸರಾಳು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಿದಲ್ಲದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದು ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಗಿದೆ ಅಂತ ಹೇಳಿದರು. DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡುವಂತೆ ಮಾತನಾಡುವ ವೇಳೆ ಕಿಡಿಗೇಡಿಗಳು ಕುರುಬ ಸಮುದಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ DK Shivakumar ಅವರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಿದ್ದಾರೆ. ಅವರು ಮಾತನಾಡಿರುವ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಪರಾರಿಯಾಗಿದ್ದು ಅವರನ್ನು ಪತ್ತೆ ಹಚ್ಚಿ ಬಂಧಿಸುವುದಲ್ಲದೆ ಕಠಿಣ ಶಿಕ್ಷೆಗೆ ಗುರಿಯಾಗಿಸುವಂತೆ ಒತ್ತಾಯಿಸಿ ಆಗಸ್ಟ್ 13ರ ಬುಧವಾರ ಬಸರಾಳು ಹೋಬಳಿ ಕೇಂದ್ರದಲ್ಲಿ 10,000 ಮಂದಿಯೊಂದಿಗೆ ಪ್ರತಿಭಟನೆ ನಡೆಸಿ ಬಂದ್ ಮಾಡಲಾಗುವುದು ಅಂತ ಅವರು ಹೇಳಿದರು.
ಮೊನ್ನೆ 8ನೇ ತಾರೀಕು ಇಬ್ಬರು ಸುಮಾರು 7ನೇ ತಾರೀಕು 8ನೇ ತಾರೀಕು ಸುಮಾರು 8 ಗಂಟೆ ರಾತ್ರಿನಲ್ಲಿ ಕುರುಬ ಸಮಾಜವನ್ನು ನಿಂದಿಸಿ ಮತ್ತು ಅವಾಚ್ಯ ಶಬ್ದಗಳಿಂದ ಆ ಸಮಾಜಕ್ಕೆ ನೋವುಂಟ ಮಾಡ್ತಕ್ಕಂಥ ಪದಗಳನ್ನ ಮಾತನಾಡಿ ಮತ್ತು ಇರ್ತಕ್ಕಂಥ ಮುಖ್ಯಮಂತ್ರಿಗಳಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆಟ್ಟದಾಗಿ ಮಾತಾಡಿರ್ತಕ್ಕಂಥದ್ದಕ್ಕೆ ನಾವು 9ನೇ ತಾರೀಕು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ನಾವು ದೂರನ್ನು ಕೊಟ್ಟಿದ್ದೇವೆ. ಜೊತೆಗೆ ಅದೇ ದಿವಸ ಸುಮಾರು 500 ಜನ ಬಸರಾಳ ಗ್ರಾಮದಲ್ಲಿ, ಬಸರಾಳ್ ಟೌನ್ನಲ್ಲಿ, ಬಸರಾಳ್ ಗ್ರಾಮದಲ್ಲಿ ಸೇರಿ ಪ್ರತಿಭಟನೆ ಮುಖಾಂತರ ಅಲ್ಲೂ ಕೂಡ ದೂರನ್ನು ದಾಖಲಿಸಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಸಮಾಜದವರು ಕೂಡ ಸಾಮರಸ್ಯದಿಂದ ಬದುಕ್ತಾ ಇದ್ದೀವಿ. ಇಂಥ ಕಿಡಿಗೇಡಿಗಳು ಏನಿವತ್ತು ಈ ಸಮಾಜವನ್ನು ಕಿಡಿಗೇಡಿಗಳು ಹಾಳು ಮಾಡಲಿಕ್ಕೆ ಇದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಬೇಕು, ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಜೊತೆಗೆ ಯಾವುದೇ ಸಮಾಜಕ್ಕೆ, ಯಾವುದೇ ಸಮಾಜ ಆಗಿರಲಿ, ಅದು ಅವ್ರ ಭಾವನೆಗಳಿಗೆ ನೋಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವನಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಮ್ಮ ಸಂವಿಧಾನದಲ್ಲೂ ಕೂಡ ಇದೆ. ಯಾರೇ ಆಗಿರಲಿ, ಯಾವ ಸಮಾಜನೂ ಕೂಡ ಈ ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನತೆಯಿಂದ ಬಗ್ತಕ್ಕಂಥ ವ್ಯವಸ್ಥೆ ಇದೆ. ನಮ್ಮ ಸಂವಿಧಾನ ಕೊಟ್ಟಿದೆ ಆ ಥರ. ಈ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು. ಇಂಥ ಒಬ್ಬ ಕಿಡಿಗೇಡಿಗಳಿಂದ ಇಡೀ ಸಮಾಜನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಕೂಡಲೇ ಅವರಿಬ್ಬರನ್ನು ಬಂಧಿಸಬೇಕು ಅಂತೇಳಿ ನಾವು ಬುಧವಾರ
ಬುಧವಾರ 9 ಗಂಟೆಗೆ.
9 ಗಂಟೆಗೆ ಬಸರಾಳು ಗ್ರಾಮದಲ್ಲಿ ಬಂದ್ ಕರೆಯನ್ನು ಕೂಡ ಕೊಟ್ಟಿದ್ದೇವೆ. ಜೊತೆಗೆ ಅಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಇಡೀ ಸಮಾಜಗಳು ಎಲ್ಲ ರಾಜ್ಯಾದ್ಯಂತ ಕೂಡ ಬರ್ತಾ ಇದ್ದಾರೆ ಜನ. ಹಾಗಾಗಿ ಇದ್ರ ಸಾಂಕೇತಿಕವಾಗಿ, ಯಾಕೆ ಅಂತಂದರೆ ನನಗೆಲ್ಲ ಇಡೀ ರಾಜ್ಯದಿಂದ ಫೋನ್ ಮಾಡಿದರು, ಏನು ಸರ್ ಈ ರೀತಿ ಬೈದಿದ್ದಾರಲ್ಲ, ಇದನ್ನೇನು ನೀವು ಕ್ರಮ ಜರುಗಿಸಿದಿರಿ ಜಿಲ್ಲೆಯಲ್ಲಿ ಅಂತ. ಇಲ್ಲ, ನಾವು ಕೂಡ ಎಲ್ಲ ಕೂಡ ದೂರು ಕೊಟ್ಟಿದ್ದೇವೆ ಅವ್ರ ಬಗ್ಗೆ ಎಲ್ಲ, ಈಗ ಅವರೆಲ್ಲ ಅಬ್ಸ್ಕ್ಯಾಂಡ್ ಆಗಿದ್ದಾರೆ, ಅವ್ರನ್ನ ಹುಡುಕ್ತಾ ಇದ್ದಾರೆ ಪೊಲೀಸ್ನವರು ಅಂತೂ ಕೂಡ ಪೊಲೀಸ್ನವರು ಹೇಳಿದ್ದಾರೆ. ಯಾಕೆ ಅಂತಂದರೆ ಈ ಜಿಲ್ಲೆಯಲ್ಲಿ ನಿಮಗೆ ಇನ್ನೂ ಒಂದು ಉದಾಹರಣೆ ನಾನು ಹಿಂದೆ ಒಂದೊಮ್ಮೆ ನಾನು ನಿಮ್ಮ ಹತ್ರ ಪ್ರೆಸ್ ಕೂಡ ಮಾಡಿದ್ದೆ, ನಾನು ಮಾತನಾಡಿದ್ದೆ. ಕೆರಗೋಡು ಜಾಥಾ ಬರ್ಬೇಕಾರೆ, ಪ್ರತಿಭಟನೆ ಬರ್ಬೇಕಾರೆ ಈ BJP ಮತ್ತು JDSನವರು ಇಬ್ಬರೂ ಸೇರ್ಕೊಂಡು ಕಾರ್ಯಕರ್ತರು ನಮ್ಮ ಸಂಘದ ಹಾಸ್ಟ್ಲಿತ್ತು, ಈಗ ನಾನು ಡೆಮಾಲಿಷ್ ಮಾಡಿದ್ದೀನಿ ಹಾಸ್ಟೆಲ್ನ. ಆ ಹಾಸ್ಟೆಲ್ಗೆ ಕಲ್ಲುಗಳೆಲ್ಲ ಒಡೆದು, ಗಾಜು ಕಿಟಕಿಗಳೆಲ್ಲ ಒಡೆದು, ಅಲ್ಲಿ ನನಗೇನಪ್ಪ ಅದೃಷ್ಟವಶತ್ತು ಅಲ್ಲಿ ವಿದ್ಯಾರ್ಥಿಗಳು ಇರಲಿಲ್ಲ, ಎಲ್ಲ ಹೊರಗೆ ಸ್ಕೂಲಿಗೆ ಕಾಲೇಜಿಗೆ ಹೋಗಿದ್ದರು. ಆವತ್ತು ದಾಂಧಲೆ ಮಾಡಿ ಆ ಭಾವಚಿತ್ರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರ ಭಾವಚಿತ್ರ ಹರಿದಾಕಿ ಈ ರೀತಿಯೆಲ್ಲ ಮಾಡ್ತಕ್ಕಂಥ ಮನೋಭಾವನೆ ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ತಲೆ ತಗ್ಗಿಸ್ತಕ್ಕಂಥ ಇಂಥ ದಿವಸಗಳಲ್ಲಿ ಈ ರೀತಿಯೆಲ್ಲ ನಡ್ಕೊಳ್ತಕ್ಕಂಥ ಈ ಜಿಲ್ಲೆ ಮೊದಲಿಂದ ಕೂಡ ಶಂಕರೇಗೌಡರಿಂದ ಕಾಲದಿಂದ ಎಲ್ಲರೂ ಕೂಡ ಸಾಮರಸ್ಯ ಬದುಕ್ತಕ್ಕಂಥ ಜಿಲ್ಲೆಯಲ್ಲಿ ಇವರು ಈ ರೀತಿ ಯಾರೋ ಕಿಡಿಗೇಡಿಗಳು ಇವತ್ತು ಈ ರೀತಿ ಮಾಡ್ತಾರೆ ಅಂತಂದರೆ ನಾವು ಜಿಲ್ಲೆ ಅವ್ರನ್ನ ಯಾವುದೇ ಯಾರೇ ಆಗಿರಲಿ ಅವ್ರನ್ನ ಮಾತ್ರ ಬಿಡಬಾರದು ಅಂತ ನಾವು ಹೇಳಿ ಇವತ್ತು ನಾವು ಬೃಹತ್ತಾಗಿ 9 ಗಂಟೆಗೆ ಬುಧವಾರ ಅಂದರೆ 13ನೇ ತಾರೀಕು ನಾವೆಲ್ಲರೂ ಕೂಡ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತೇಳಿ.
ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾದ ಚಿದಂಬರಂ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು, ಕೆಂಗಲ್ ಹನುಮಂತಯ್ಯ ಕಟ್ಟಿದ ವಿಧಾನಸೌಧ, ಕುವೆಂಪು ಬರೆದ ಕವನಗಳು ಯಾವುದೇ ಸಮುದಾಯಕ್ಕೆ ಸೀಮಿತವಾಗದಿರುವಾಗ ಒಬ್ಬರನ್ನು ಹೊಗಳಿ ಮತ್ತೊಬ್ಬರನ್ನು ನಿಂದಿಸುವ ಕುಕೃತ್ಯ ಸಹನೀಯವಲ್ಲ ಅಂತ ಹೇಳಿದರು.
ಒಂದು ನುಡಿನ ಹೇಳಿದ್ದಾರೆ. ನಾವೆಲ್ಲ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವೆಲ್ಲ ಮನುಷ್ಯರು ಅಂತ. ಹಾಗಾಗಿ ಇವತ್ತು ನಾವು ಯಾರೋ ಒಂದಿಬ್ಬರು, ಆಮೇಲೆ ಒಂದು ಸಮುದಾಯ, ಯಾರೋ ಒಬ್ಬರು ಇಬ್ಬರಿಗೆ ಸೀಮಿತ ಅಲ್ಲ. ಒಂದು ಸಮುದಾಯನ ಒಬ್ಬರು ಇಬ್ಬರು ಮಾತಾಡ್ಬಿಟ್ರೆ ಇಡೀ ಸಮುದಾಯ ಮಾತಾಡ್ದಂಗಲ್ಲ. ಹಾಗಾಗಿ ಅವರು ಇಬ್ಬರು ಕೂಡ ಇವತ್ತು ಭಾಳ ಅವರನ್ನು ಈ ಕೂಡಲೇ ಅರೆಸ್ಟ್ ಮಾಡಬೇಕು ಕಾನೂನು ಪ್ರಕಾರ.
ಗೋಷ್ಠಿಯಲ್ಲಿ ನಾಗಮಂಗಲ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರ ಪ್ರಸನ್ನ, ಮುಖಂಡರಾದ ನಾಗೇಶ್, ಪುಟ್ಟಸ್ವಾಮಿಗೌಡ, ಮಹೇಶ್, ಶ್ರೀಧರ್ ಇದ್ದರು. ಮಂಡ್ಯದ ಸರ್ರಮಿ ಕ್ರೀಡಾಂಗಣದಲ್ಲಿ ಆಗಸ್ಟ್ 15ರಂದು ಜರುಗಲಿರುವ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗಿದ್ದಾವೆ. ಮೈದಾನದಲ್ಲಿ ಶಾಲಾ ಮಕ್ಕಳು ಪಥಸಂಚಲನದ ತಾಲೀಮು ನಡೆಸುತ್ತಿರುವ ದೃಶ್ಯ ಮನಮೋಹಕವಾಗಿತ್ತು.
ನೋಡ್ರಮ್ಮ, ಡ್ರೆಸ್ಸಿಂಗ್ ಕವರಿಂಗ್ ನೋಡಿ, ಡ್ರೆಸ್ಸಿಂಗ್ ಕವರಿಂಗ್ ನೋಡಿ, ತಲಕ್ಕೆ ನೋಡೋದ್ರ ಜೊತೆಗೆ ಡ್ರೆಸ್ಸಿಂಗ್ ಕವರಿಂಗ್ ಆಗ್ಬೇಕು. ಯಪ್ಪ ನೋಡಿ, ನೀವು ಹೆಂಗ್ ಹಿಡ್ಕೊಂಡಿದ್ರಿ ಈ ಕಡೆ.
ಮಂಡ್ಯ ನಗರದ ವಿವಿಧ ಶಾಲೆಯ ಮಕ್ಕಳು ಈ ತಾಲೀಮಿನಲ್ಲಿ ಪಾಲ್ಗೊಂಡಿದ್ದರು. ಆಗಸ್ಟ್ 15ರಂದು 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಈ ತಾಲೀಮು ನಡೆಯಿತು. ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಪರಿಹರಿಸುವತ್ತ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಂಡ್ಯ ತಾಲೂಕು ಶಾಸಕರು ಗಮನ ಹರಿಸದೇ ಹೋದರೆ ಆಗಸ್ಟ್ 15ರಂದು ಅವರನ್ನು ಕಪ್ಪು ಬಾವುಟ ಪ್ರದರ್ಶಿಸಲಾಗುವುದು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಇಂಡುವಾಳು ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪಡೆದು 79 ವರ್ಷಗಳು ಕಳೆದರೂ ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಯಾವುದೇ ಪಕ್ಷಗಳು, ಅಧಿಕಾರಿಗಳು ವಿಫಲರಾಗಿದ್ದು, ಅವುಗಳತ್ತ ಗಮನಹರಿಸುವಂತೆ ಒತ್ತಾಯಿಸಲಾಗುವುದು ಅಂತ ಹೇಳಿದರು. ಸ್ವಾತಂತ್ರ್ಯೋತ್ಸವಕ್ಕೂ ಮುನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಸರಿಯಾದ ಸಮಯಕ್ಕೆ ಮೈಶುಗರ್ ಕಾರ್ಖಾನೆ ಕಬ್ಬು ನುರಿಸುವಂತೆ ಮಾಡಬೇಕು, ಅಲ್ಲಿನ ಅವ್ಯವಹಾರ ಬಗ್ಗೆ ಗಮನಹರಿಸಬೇಕು, ಜಿಲ್ಲೆಯ ಕೊನೆಭಾಗಗಳಾದ ಮದ್ದೂರು, ಕೊಪ್ಪ, ಮಳವಳ್ಳಿ ನಾಲೆಗಳಿಗೆ ನೀರು ಒದಗಿಸಬೇಕು, ಸಕಾಲದಲ್ಲಿ ಬೆಳೆಗಳಿಗೆ ರಾಸಾಯನಿಕ ಗೊಬ್ಬರ ಒದಗಿಸಬೇಕು, ಕೆಆರ್ಎಸ್ ಅಣೆಕಟ್ಟೆ ಬಳಿಯ ಬೃಂದಾವನದಲ್ಲಿ ಕೈಗೊಂಡ ಯೋಜನೆಗಳನ್ನು ಹಿಂಪಡೆಯಬೇಕು ಅಂತ ಒತ್ತಾಯಿಸಿದರು.
ಈ ದೇಶದ ಬೆನ್ನೆಲುಬು ರೈತ ಅಂತ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಅಧಿಕಾರಿಗಳೆಲ್ಲ ಹೇಳ್ತಾರೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ರೈತರ ಸಮಸ್ಯೆಗಳನ್ನ ಯಾರು ಕೇಳೋರೇ ಇಲ್ಲ, ಯಾವ ರಾಜಕೀಯ ಪಕ್ಷದವರು ಕೇಳ್ತಾ ಇಲ್ಲ. ಅಧಿಕಾರಿಗಳೇ ಆಗಲಿ ರಾಜಕಾರಣಿಗಳಾಗಲಿ ನಮ್ಮನ್ನು ತುಂಬ ಕೇವಲವಾಗಿ ಕಾಣ್ತಾ ಇದ್ದಾರೆ. ಅನ್ನ ಹಾಕೋರು ನಾವು, ಬೆನ್ನೆಲುಬು ಅಂತ ಎಲ್ಲ ವೇದಿಕೆಗಳಲ್ಲೂ ಹೇಳ್ತಾರೆ.
Mandya ಸಮಸ್ಯೆಗಳ ಬಗ್ಗೆ ಹೇಳಕ್ಕೆ ಬಂದಿದ್ದೀವಿ ನಾವು. ಮಂಡ್ಯದಲ್ಲಿ ರೈತರ ಕಣ್ಣಾಗಿರುವ ಒಂದು ಮೈಶುಗರ್ ಕಾರ್ಖಾನೆ ಇದೆ, ಸರ್ಕಾರಿ ಸ್ವಾಮ್ಯದಲ್ಲಿ ನಡೀತಾ ಇದೆ. ಅದನ್ನು ಹೋರಾಟ ಮಾಡಿ 2-3 ವರ್ಷ ಹೋರಾಟ ಮಾಡಿ ಸರ್ಕಾರಿ ಸ್ವಾಮ್ಯದಲ್ಲಿ ಉಳಿಸ್ಕೊಂಡಿದ್ದೀವಿ. ಅದಕ್ಕೊಬ್ಬರು ಅಧ್ಯಕ್ಷರು ಮತ್ತು MD, general manager ಎಲ್ಲ ಇದ್ದಾರೆ, ಆಡಳಿತ ಮಂಡಳಿ ಇದೆ. ಸರ್ಕಾರಿ ಕಾರ್ಖಾನೆನ ತುಂಬ ಲೇಟಾಗಿ ಶುರು ಮಾಡಿದ್ರು. ಎಲ್ಲ ಫ್ಯಾಕ್ಟ್ರಿಗಳು ಶುರು ಮಾಡಿದ್ರು, ಒಂದು ತಿಂಗ್ಳಿಗೆ ಶುರು ಮಾಡಿದ್ರು. ಈಗ ಭಾರಿ ಕುಂಠಿತವಾಗಿ ಕಬ್ಬನ್ನ ನುರಿಸ್ತಾ ಇದ್ದಾರೆ ಅವರು. ಹಗಲು ನಿಲ್ಲಿಸೋದು, ರಾತ್ರಿ ಹೊತ್ತು ಶುರು ಮಾಡೋದು. ನಮ್ಗೆ ಅನುಮಾನ ಬಂದಿದೆ, ಸಕ್ಕರೆ ತೆಗಿತಾ ಇದ್ದಾರಾ ಅಥವಾ ಆ ಜ್ಯೂಸ್ ಏನಾದರೂ ಹೆಬ್ಬಳಕ್ಕೆ ಬಿಡ್ತಾ ಇದ್ದಾರಾ ಅಂತ. ನಾವು 2-3 ಸಾರಿ ಭೇಟಿ ಕೊಟ್ಟಿದ್ವಿ, ಚೇರ್ಮನ್ನು ಸಿಗಲಿಲ್ಲ, MDನೂ ಸಿಗಲಿಲ್ಲ. ಜನರಲ್ ಮ್ಯಾನೇಜರ್ ಒಬ್ಬರು ಇದ್ದಾರೆ, ಅವರು ನಮಗೇನು ಉತ್ತರ ಹೇಳಬೇಕು ಹೇಳಿ ಕಳಿಸ್ತಾರೆ ಅಷ್ಟೇ. ಫ್ಯಾಕ್ಟ್ರಿ ಸರಾಗವಾಗಿ ಕಂಟಿನ್ಯೂಸ್ ಆಗಿ ನಡೆದ್ರೆ ಕರೆಂಟ್ ಉತ್ಪತ್ತಿ ಆಗುತ್ತೆ, ಎಲ್ಲ ಅನುಕೂಲನೂ ಆಗುತ್ತೆ. ನಿಲ್ಲಿಸಿ ನಿಲ್ಲಿಸಿ ಓಡಿಸೋರು ಇಳುವರಿ ಎಲ್ಲಿ ಬರುತ್ತೆ? ಮತ್ತು ಇಲ್ಲಿವರೆಗೂ ಕೋಜನ್ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೋಜನ್ ಮಾಡಿದ್ದಾರೆ, ಕರೆಂಟಲ್ಲಿ ಓಡಿಸ್ತಾ ಇದ್ದಾರೆ ಇಲ್ಲಿವರೆಗೂ. ರಾಸಾಯನಿಕ ಗೊಬ್ಬರದ ಕೊರತೆ, ನಾವು ಕೇಳೋದು ಗೊಬ್ಬರ ಸಿಗ್ತಾ ಇಲ್ಲ, ಅದಕ್ಕೆ ಲಿಂಕ್ ಮಾಡ್ತಾರೆ. ನಮ್ಗೆ ಯಾವ್ದು ಬೇಕು ಅದು ಕೊಡ್ಬೇಕು ತಾನೆ. ಇತ್ತ ಕಂಡ್ರೆ ದುಡ್ಡೆಲ್ಲದೆ ಏನು ಸಾವಿರಾರು ರೂಪಾಯಿ ಒಂದು ಮೂಟೆ. ಈಗ ನಮಗೆ ಬೇಡದಾರ ಗೊಬ್ಬರ ತಕ್ಕ ನಾವೇನು ಮಾಡೋದು? ರೈತರನ್ನ ತುಂಬ ಕಡೆಗಣಿಸ್ತಾ ಇದ್ದಾರೆ ಸರ್ಕಾರದವರು, ಅಧಿಕಾರಿಗಳೆಲ್ಲ ಸೇರಿ. ಅದಕ್ಕೋಸ್ಕರ ನಾವು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಶಾಸಕರಾಗಲಿ ಉಸ್ತುವಾರಿ ಮಂತ್ರಿನೇ ಆಗಲಿ ಬಾವುಟ ಹಾರ್ಸೋಕೆ ಬಂದಾಗ ನಾವು ಕಪ್ಪೋಟ ಪ್ರದರ್ಶನ ಮಾಡಿ ಅವ್ರನ್ನ ರಸ್ತೆಯಲ್ಲಿ ತಡಿತೀವಿ ನಾವು.
ಯುವ ಅಧ್ಯಕ್ಷ ಸಂತೋಷ್ ಮಂಡೇಗೌಡ ಮಾತನಾಡಿ, ಬಜೆಟ್ನಲ್ಲಿ ಶಿಕ್ಷಣಕ್ಕಾಗಿ 42,000 ಕೋಟಿ ಮೀಸಲಿಟ್ಟಿದ್ದು, ಹದಗೆಟ್ಟ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಸಚಿವರು ಗಮನ ಹರಿಸುತ್ತಿಲ್ಲ. ಅವರನ್ನು ಮಂಡ್ಯಕ್ಕೆ ಕರೆತಂದು ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಮುಚ್ಚಲ್ಪಟ್ಟ 351 ಶಾಲೆಗಳನ್ನು ತೆರೆಯಲು ಕ್ರಮವಹಿಸಬೇಕು. ಇಲ್ಲವಾದಲ್ಲಿ ಅವಕಾಶ ಸಿಕ್ಕರೆ ಶಿಕ್ಷಣ ಸಚಿವ ಅವರ ಮುಖಕ್ಕೆ ಮಸಿ ಬಳಿಯಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಪಾಳು ಬಿದ್ದಿದೆ, ಟೀಚರ್ಸೇ ಇಲ್ಲ ಸರಿಯಾಗಿ. ಒಬ್ಬರಿಬ್ಬರು ಟೀಚರ್ಸ್ ನೇಮಕ ಮಾಡಿಬಿಟ್ಟು ಎಲ್ಲ ಮಕ್ಕಳು 1ರಿಂದ 7ನೇ ಕ್ಲಾಸ್ ಮಕ್ಳಿಗೂ ಪಾಠ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ 42,000 ಕೋಟಿ ಅನುದಾನ ಯಾವ ರೀತಿ ಎಲ್ಲಿ ಹೋಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಇದು ಉತ್ತರ ಕೊಡಬೇಕು ಅಂದರೆ ಶಿಕ್ಷಣ ಸಚಿವ ಕೈಗೆ ಸಿಕ್ಕಿದ್ರೆ ಅವ್ರ ಕುತ್ತಿಗೆ ಪಟ್ಟಿ ಕೈ ಇಟ್ಬಿಟ್ಟು ಕೈ ಹಾಕಿ ಕೇಳ್ತೀವಿ. ಎಲ್ಲ ಸರ್ಕಾರಿ ನಮ್ಮ ಜನಸಾಮಾನ್ಯರ ತೆರಿಗೆ ಹಣನ ಲೂಟಿ ಮಡಗ್ತಾ ಇದ್ದಾರೆ. ಹೇಳೋರು ಕೇಳೋರು ಯಾರೂ ಇಲ್ಲ ಇವ್ರಿಗೆ. ಇವ್ರು ಬೇಕು ಅಂತಲೇ ಸರಿಯಾಗಿ ಮೂಲಭೂತ ವ್ಯವಸ್ಥೆ ಕೊಡ್ತಾ ಇಲ್ಲ. 42,000 ಕೋಟಿ ಕೊಟ್ಟಿದ್ರು ಇವರು ಭಿಕ್ಷೆ ಬೇಡ್ತಾ ಇದ್ದಾರೆ. ಸಾಕ್ಸ್ ಕೊಡಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಅಂದ್ಬಿಟ್ಟು ಕಾರ್ಪೊರೇಟರ್ ಹತ್ರ ಭಿಕ್ಷೆ ಬೇಡ್ತಾ ನಿಂತಿದ್ದಾರೆ. ಸೊ ಆದ್ದರಿಂದ ನಾವು ಹೇಳ್ತಾ ಇರೋದು, ಉಸ್ತುವಾರಿ ಸಚಿವರು ಅವನ್ನ ಏಕವಚನದಲ್ಲೇ ಕರಿತಾ ಇದ್ದೀನಿ, ಅವನು ಅಯೋಗ್ಯ ಯಾರಿದ್ದಾರೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪನ ಕರ್ಕೊಬಂದು 351 ಸರ್ಕಾರಿ ಶಾಲೆನ ಓಪನ್ ಮಾಡೋಕೆ ಮಂಡ್ಯದಲ್ಲಿ. ಓಪನ್ ಮಾಡಲಿಲ್ಲ ಅಂದರೆ ಇವ್ರು ಹೇಳ್ದಂಗೆ ಕಪ್ಪು ಬಾವುಟ ಪ್ರದರ್ಶನ ಆಗೋದು, ಸಗಣಿ ಹಾಕೋದು, ಶಿಕ್ಷಣ ಸಚಿವ ಬಂದರೆ 100% ಕುತ್ತಿಗೆ ಪಟ್ಟಿ ಕೈ ಹಾಕಿ ಕೇಳ್ತೀವಿ.
ಗೋಷ್ಠಿಯಲ್ಲಿ ಮಂಡ್ಯ ತಾಲೂಕು ಗೌರವ ಅಧ್ಯಕ್ಷರಾದ ಶಿವಳ್ಳಿ ಚಂದ್ರಶೇಖರ್, ಮುಖಂಡರಾದ ಬೋರ್ಲಿಂಗೇಗೌಡ ಉಪಸ್ಥಿತರಿದ್ದರು. ಮುಂಬರುವ ದಿನಗಳಲ್ಲಿ ಮಂಡ್ಯ ನಗರವನ್ನು ಸಮಗ್ರ ಅಭಿವೃದ್ಧಿಗೊಳಿಸುವ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದ್ದು, 20 ಕೋಟಿ ರೂಪಾಯಿ ಅನುದಾನದಲ್ಲಿ ನವ ಮಂಡ್ಯದ ಕನಸು ನನಸಾಗಲಿದೆ ಅಂತ ಶಾಸಕ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು. ಮಂಡ್ಯದ ಸ್ವರ್ಣಸಂದ್ರ ಬಡಾವಣೆಯಲ್ಲಿ ಕಾಯಕಯೋಗಿ ಫೌಂಡೇಶನ್ ನಿರ್ವಹಿಸುತ್ತಿರುವ ಶ್ರೀ ಶಿವಕುಮಾರ ಸ್ವಾಮೀಜಿ ಉದ್ಯಾನವನದ ಮುಖ್ಯದ್ವಾರ ಹಾಗೂ ಅಂಗನವಾಡಿ ಕೇಂದ್ರದ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮೂಲಭೂತ ಸೌಕರ್ಯ ಸೇರಿದಂತೆ ಹೈಟೆಕ್ ಸ್ಪರ್ಶ ನೀಡುವ ಮೂಲಕ ಮಂಡ್ಯ ನಗರವನ್ನು ಬೇರೆಯವರು ತಿರುಗಿ ನೋಡುವಂತೆ ಮಾಡುವ ಅಭಿವೃದ್ಧಿ ಕಾರ್ಯಗಳ ನೀಲಿನಕ್ಷೆಯನ್ನು ತಯಾರಿಸಲಾಗಿದೆ ಅಂತ ಅವರು ತಿಳಿಸಿದರು.
ಮಾಡಬೇಕು ಅಂತೇಳಿ ಬಹಳ ಆಸೆಗಳನ್ನು ಇಟ್ಕೊಂಡು ಈ ಪಾರ್ಕನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಪರಿಸರಕ್ಕೂ ನಾಶ ಆಗದಂಗೆ ಪರಿಸರವನ್ನು ಕಾಪಾಡಿಕೊಂಡು ಈ ಪಾರ್ಕನ್ನು ಅಭಿವೃದ್ಧಿ ಮಾಡ್ತಿರೋದು ಅವರಿಗೆ ಶ್ರೇಯಸ್ಸು. ಈ ಪಾರ್ಕಿನ ಅಭಿವೃದ್ಧಿಗೆ ಈಗ 5 ಲಕ್ಷ ಬಿಡುಗಡೆ ಮಾಡಿದ್ದೀನಿ. ಅದರಲ್ಲಿ ಮೊದಲ ಕಂತನ್ನು ಬಿಡುಗಡೆ ಮಾಡಿದ್ವಿ, ಇನ್ನೊಂದು ಕಂತನ್ನು ಕೂಡ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ. ಇದಕ್ಕೆ ಏನೇನು ಆಗಬೇಕು, ಲೈಟು ಅದು ವಗೇರ ಎಲ್ಲವನ್ನು ಕೂಡ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ, ಮಾಡ್ತೀವಿ. ಮತ್ತು ಈಗ ಮಾತು ಕೊಟ್ಟ ರೀತಿ ಅವತ್ತು ಲಿಂಗಾಯತರ ಮಹಾಸಭೆಯಲ್ಲಿ ನಿಮ್ಮ ಸಮುದಾಯ ಭವನವನ್ನು ಕಟ್ಟಿ ದುಡ್ಡು ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಸವಭವನ, ಬಸವೇಶ್ವರರ ಹೆಸರಿಡಿ ಅಂತ ಹೇಳಿದ್ದೆ. ಅದಕ್ಕೆ ನೀವೀಗ ಮುಂದೆ ಬರಬೇಕು. ನಾನು 50 ಲಕ್ಷ ಬಿಡುಗಡೆ ಮಾಡ್ತಾ ಇದ್ದೀನಿ. ನೀವು ಮುಂದೆ ಬಂದಿಲ್ಲ ಅಂದರೆ ಅದು ಮುಂದಕ್ಕೆ ಹೋಗಲ್ಲ. ಮುಂದೆ ಬಂದು ನಿಮ್ಮ ಸಮಾಜದವರೆಲ್ಲ ಸೇರಿಕೊಂಡು ಸಭೆ ಮಾಡಿ ಇಮಿಡಿಯೇಟ್ಲಿ ನನಗೆ ಹೇಳಿದ್ರೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 50 ಲಕ್ಷ ಬಿಡುಗಡೆ ಮಾಡ್ತೀನಿ ಇಮಿಡಿಯೇಟ್ಲಿ. ಅದರಲ್ಲಿ ಏನು ಬಡವರಿಗೆ ಅನುಕೂಲ ಆಗೋಂಥ ರೀತಿ ಕಟ್ಟೋದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಈ ವಾರ್ಡಿನ ಅಭಿವೃದ್ಧಿಗೆ ನಾವು ನಿಮ್ಮ ಜೊತೆ ಇರ್ತೀವಿ. ಇನ್ನೂ ಹಲವಾರು ಅಭಿವೃದ್ಧಿಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಏನು ಫಂಡ್ ಬೇಕೋ ಅವನ್ನ ಕೂಡ ರಿಲೀಸ್ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷ ಶಿವಕುಮಾರ್, ಮುಖಂಡರಾದ ಮಂಜುನಾಥ್, ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಮಂಜುನಾಥ್ ರವರು ಶಾಸಕರಿಗೆ ಸಿದ್ಧಗಂಗಾ ಶ್ರೀಗಳ ಭಾವಚಿತ್ರ ನೀಡಿ ಗೌರವಿಸಿದರು. ಸಮಾರಂಭದಲ್ಲಿ ಪೌರ ಆಯುಕ್ತರಾದ ಪಂಪಶ್ರೀ, ಕಾಂಗ್ರೆಸ್ ಮುಖಂಡರಾದ ಶಿವನಂಜು, ಸೋಮಶೇಖರ್, ಸುರೇಶ್ ತಿಲಕರಾಜು, ಮಂಜುನಾಥ್, ಕೆಂಪಣ್ಣ, ಮಲ್ಲಿಕಾರ್ಜುನಯ್ಯ, ಮಹಂತಪ್ಪ ಸೇರಿದಂತೆ ಅನೇಕರಿದ್ದರು.
ನಗರ ಸ್ಥಳೀಯ ಸಂಸ್ಥೆಗಳ ಅವಧಿಯು ಶೀಘ್ರದಲ್ಲಿ ಮುಕ್ತಾಯಗೊಳ್ಳುವುದರಿಂದ ನಗರ ಸ್ಥಳೀಯ ಸಂಸ್ಥೆಗಳನ್ನು 2011ರ ಜನಗಣತಿ ಅನ್ವಯ ವಾರ್ಡ್ವಾರು ಕ್ಷೇತ್ರ ಪುನರ್ ವಿಂಗಡಣೆ ಮಾಡುವ ಕಾರ್ಯ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಗರಾಭಿವೃದ್ಧಿ ಅಧಿಕಾರಿಗಳೊಂದಿಗೆ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, 2011ರ ಜನಗಣತಿ ಪ್ರಕಾರ ಈ ಹಿಂದೆ ನಿಗದಿಪಡಿಸಿರುವ ಗಡಿರೇಖೆಗೆ ಅನುಗುಣವಾಗಿ ಅಧಿಸೂಚನೆಯನ್ನು ತಾಳೆ ಮಾಡಿಕೊಂಡು ಗಡಿರೇಖೆ ಗುರುತಿಸಲು ಸಂಬಂಧಪಟ್ಟ ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದರು. ಸಭೆಯಲ್ಲಿ ನರಸಿಂಹಮೂರ್ತಿ, ಪೌರಾಯುಕ್ತರಾದ ಪಂಪಶ್ರೀ, ಪ್ರತಾಪ್, ಎಂಜಿನಿಯರ್ ರವಿಕುಮಾರ್, ನೋಡಲ್ ಅಧಿಕಾರಿ ಸೌಮ್ಯ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಭಾಗವಹಿಸಿದ್ದರು. ಶ್ರೀ ಮಹಾಲಿಂಗೇಗೌಡ ಫೌಂಡೇಶನ್ ವತಿಯಿಂದ ಮಂಡ್ಯ ತಾಲೂಕು ಹಲ್ಲೆಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲ್ಲೆಗೆರೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ತಂಗಳಗೆರೆ, ಚಿಕ್ಕಬಳ್ಳಿ, ಅನಸೂಸಲು, ಬೆಸ್ತರಕೊಪ್ಪಲು, ದ್ಯಾಪಸಂದ್ರ ಗ್ರಾಮದ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತವಾಗಿ 2000 ನೋಟ್ಬುಕ್ ವಿತರಿಸಲಾಯಿತು. ಮುಖ್ಯ ಶಿಕ್ಷಕ ಭರತ್ ಕುಮಾರ್ ಅವರು ಮಾತನಾಡಿ, ಎಂಎಂ ಫೌಂಡೇಶನ್ ಅಧ್ಯಕ್ಷರಾದ ಮಹಾಲಿಂಗೇಗೌಡ ಮುದ್ದನಘಟ್ಟರವರು ಹಲವಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಿದ್ದು, ಅವರ ಸಾಮಾಜಿಕ ಬದ್ಧತೆಯನ್ನು ತೋರಿಸುತ್ತದೆ ಮತ್ತು ಸರ್ಕಾರಿ ಶಾಲೆಗಳ ಬಡ ಮತ್ತು ಆಸಕ್ತ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಿಸುತ್ತಿರುವುದು ಶ್ಲಾಘನೀಯ ಅಂತ ಹೇಳಿದರು. ಬಡ ಮಕ್ಕಳ ಪರವಾಗಿರುವ ಕಾಳಜಿ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗಲಿದೆ ಎಂದರು.
ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ದಾನ ಮಾಡುವಂಥ ಚೈತನ್ಯವನ್ನು ಕೊಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತಾ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನೂ ಮಾತಾಡೋರಿದ್ದಾರೆ. ಈಗ ನಾನೇನಪ್ಪ ಹೇಳೋದು, ನಮ್ಮ ಸ್ಟೂಡೆಂಟ್ಸ್ ಗಳಿಗೆ ಒಂದೆರಡು ಕಿವಿ ಮಾತು ಹೇಳ್ತೀನಿ. ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಮಕ್ಕಳು, ನಿಮ್ಮ ಸ್ಟೈಲ್ಗಳನ್ನ ಚೇಂಜ್ ಮಾಡಬೇಕು. ಈಗ ನಮ್ಮ ಸರ್ಗಳಲ್ಲಿ ಅವರೆಲ್ಲ ನೊಂದ್ಕೊಂಡಿದ್ದಾರೆ ಈ ಥರ ಫಲಿತಾಂಶದಲ್ಲಿ. ವಿರಾಟ್ ಕೊಹ್ಲಿ ಥರ ಎಲ್ಲ ಹೇರ್ ಕಟಿಂಗ್ ಮಾಡಿಸ್ಕೊಳ್ಳೋದಾದ್ರೆ ವಿರಾಟ್ ಕೊಹ್ಲಿ ಥರ ಸಾವಿರಾರು ಕೋಟಿ ನಾನು ಗಳಿಸ್ತೀನಿ ಅನ್ನೋ ಛಲನ ಉಳಿಸ್ಕೋಬೇಕು.
ಎಂಎಂ ಫೌಂಡೇಶನ್ ಉಪಾಧ್ಯಕ್ಷರಾದ ರವಿಗೌಡ ಮುದ್ದನಘಟ್ಟ ಮಾತನಾಡಿ, ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಅಣ್ಣನವರಾದ ಮಹಾಲಿಂಗೇಗೌಡ ಫೌಂಡೇಶನ್ ರವರು ಈ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಿದ್ದಾರೆ ಅಂತ ಹೇಳಿದರು.
ಉಚಿತ ಸಮವಸ್ತ್ರ ಆಗ್ಬೋದು, ನೋಟ್ಬುಕ್ ವಿತರಣೆ ಆಗ್ಬೋದು, ಈ ರೀತಿ ಮಾಡತಕ್ಕಂಥದ್ದು ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಉತ್ತೇಜನವನ್ನು ನೀಡ್ತಿದೆ. ಇಂತಹ ಒಂದು ವಿತರಣೆಯನ್ನ ಇಂಡಿಯನ್ ಫೌಂಡೇಶನ್ ವತಿಯವರು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷಕರವಾದಂಥ ವಿಚಾರ. ಮುದ್ದನಘಟ್ಟ ಮಾಲಿಂಗೇಗೌಡನವರು ಈ ರೀತಿಯ ಹಲವಾರು ಒಂದು ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಎಲ್ಲಾ ಕಡೆ ಮಂಡ್ಯ ತಾಲೂಕಿನಾದ್ಯಂತ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಶಾಲೆಯಲ್ಲೂ ಸಹ, ಈ ಒಂದು ವ್ಯಾಪ್ತಿಯಲ್ಲೂ ಸಹ ನೀಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷಕರವಾದಂಥ ವಿಚಾರ. ಆ ಒಂದು ಟ್ರಸ್ಟ್ಗೆ ಇನ್ನೂ ಹೆಚ್ಚಿನ ರೀತಿಯ ಸಹಕಾರವನ್ನ, ಸೇವಾ ಮನೋಭಾವವನ್ನ, ಸಾಮಾಜಿಕ ಕಳಕಳಿಯನ್ನ ಒಂದು ಹೆಚ್ಚಿನ ಒಂದು ಸೇವೆಯನ್ನು ಮಾಡ್ತಕ್ಕಂತಹ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಆ ಒಂದು ಟ್ರಸ್ಟ್ಗೆ.
ಕಾರ್ಯಕ್ರಮದಲ್ಲಿ ಕುಮಾರ್, ಮೋಹನ್, ಖಜಾಂಚಿ ಶಶಿಕುಮಾರ್, ರವಿಶಂಕರ್, ಉಮೇಶ್, ಜಗದೀಶ್, ಸಹನಾ, ನಾಗಲಕ್ಷ್ಮಿ ಸೇರಿದಂತೆ ಅನೇಕರಿದ್ದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಚೇರಿಯಲ್ಲಿ ಹಾಜರಿದ್ದ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಸ್ವೀಕೃತ ಅಹವಾಲುಗಳನ್ನು ಶೀಘ್ರವೇ ಇತ್ಯರ್ಥಪಡಿಸುವಂತೆ ತಹಸೀಲ್ದಾರ್ ಅವರಿಗೆ ತಿಳಿಸಿದರು. ಕಚೇರಿಯ ಟಪಾಲು ವಿಭಾಗದಲ್ಲಿ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿ ಸ್ವೀಕೃತವಾಗುವ ಅರ್ಜಿಗಳನ್ನು ಈ ಆಫೀಸ್ ಮೂಲಕವೇ ನಿರ್ವಹಿಸಬೇಕು ಅಂತ ಹೇಳಿದರು. ಕಚೇರಿಯಲ್ಲಿ ಒಟ್ಟು 118 ಅರ್ಜಿಗಳು ಬಾಕಿ ಇದ್ದು, ಅವುಗಳಲ್ಲಿ 42 ಅರ್ಜಿಗಳು 30 ದಿನಗಳ ಮೇಲ್ಪಟ್ಟದ್ದಾಗಿದ್ದಾವೆ. 30 ದಿನಗಳ ಮೇಲ್ಪಟ್ಟ ಅರ್ಜಿಗಳನ್ನು ಸಂಬಂಧಪಟ್ಟ ವಿಷಯ ನಿರ್ವಾಹಕರಿಗೆ ನೀಡುವಂತೆ ಹಾಗೂ ಕಡತಗಳು ನಿಗದಿತ ಸಮಯದಲ್ಲಿ ವಿಲೇವಾರಿಯಾಗುವಲ್ಲಿ ಕ್ರಮ ವಹಿಸುವಂತೆ ಕಚೇರಿಯ ತಹಸೀಲ್ದಾರ್ ಅವರಿಗೆ ಹಾಗೂ ಸಂಬಂಧಿಸಿದ ಶಿರಸ್ತೇದಾರ್ ಅವರಿಗೆ ಸೂಚನೆ ನೀಡಿದರು. ಪರಿಶೀಲನೆ ವೇಳೆ ಶ್ರೀರಂಗಪಟ್ಟಣ ತಹಸೀಲ್ದಾರ್ ಹಾಗೂ ಕಚೇರಿ ಸಿಬ್ಬಂದಿ ಹಾಜರಿದ್ದರು. ಕೆಆರ್ಪೇಟೆ ತಾಲೂಕಿನ ಶೇಳನೆರೆ ಹೋಬಳಿಯ ಬೇಲದಕೆರೆ ಗ್ರಾಮದ ಬೆಂಟಯ್ಯ ಕೋಂ ಶ್ರೀಧರ್ ಎಂಬುವರ ಮನೆಯು ಭಾರೀ ಮಳೆಗೆ ಕುಸಿದು ಬಿದ್ದು ಹಾನಿಗೊಳಗಾಗಿದೆ. ಈ ವಿಷಯ ತಿಳಿದ ಶಾಸಕ ಎಚ್.ಟಿ. ಮಂಜು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಜೊತೆಗೆ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ನೀಡಿ ಸರ್ಕಾರದಿಂದಲೂ ಸೂಕ್ತ ಭರವಸೆ ಕೊಡಿಸುವಂತಹ ಭರವಸೆಯನ್ನು ಶಾಸಕರು ನೀಡಿದರು.
ಅದು ಮಾಡಿಸ್ಕೊಡ್ತೀನಿ, ಸುಮ್ಮನೆ ಹಂಗೆ ಭೇಟಿ ಕೊಟ್ಟಲ್ಲ ಅಂತ ಮಾಡೋದು.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.